ನಮಸ್ಕಾರ ನಮಸ್ಕಾರ ಎಲ್ರಿಗೂ. ಮೊದಲನೇದಾಗಿ ನಾವು ಮ್ಯಾಕ್ಸ್ ರಿಲೀಸಿಂಗ್ ಮುಂಚೆ 25ನೇ ತಾರೀಕು, ಡಿಸೆಂಬರ್ 25ನೇ ತಾರೀಕು ಎಲ್ಲ ಬನ್ನಿ, ಮ್ಯಾಕ್ಸ್ ಹಬ್ಬ ಮಾಡೋಣ. ಸುದೀಪ್ ಸರ್ ಲಾಂಗ್ ಗ್ಯಾಪ್ ನಂತರ ಬರ್ತಾ ಇದ್ದಾರೆ. ಮ್ಯಾಕ್ಸ್ ಸಿನಿಮಾ ನೋಡಿದ್ರೆ ಖಂಡಿತ ಹಬ್ಬ ಆಗುತ್ತೆ ನಮಗೆ ಅಂತ ಹೇಳ್ತಾ ಇದ್ವಿ. ಸೊ ನಿಜವಾಗ್ಲೂ ಡೈರೆಕ್ಟರ್ ವಿಜಯ್ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ ಮಾತನ್ನು ಇವತ್ತು ನಿಜ ಮಾಡಿದ್ರು. ನಿಜವಾಗ್ಲೂ ನಾವು ಥಿಯೇಟ್ರಲ್ಲಿ ಹೋಗಿ ಕೂತಾಗ ನಿಜವಾಗ್ಲೂ ಹಬ್ಬ ಆಯಿತು ನಮಗೆ. ಸೊ 2.5 ಅವರ್ ಸಿನಿಮಾ ಹೇಗೋಯ್ತೋ ಗೊತ್ತಾಗಲ್ಲ ನಮಗೆ. ನಾವು ಇಂಟರ್ವಲ್ ಮಾಡುವಾಗೆಲ್ಲ ಹೇಳ್ತಾ ಇದ್ವಿ, ಇದು ಸೀಟ್ ಎಡ್ಜ್ ಮೂವಿ, ಎಲ್ಲೂ ನಮಗೆ ಬೋರ್ ಆಗಲ್ಲ, ನಮಗೆ ಕ್ಷಣ ಕ್ಷಣಕ್ಕೂ ಕುತೂಹಲಕಾರಿಯಾಗಿರುತ್ತೆ, ರೋಮಾಂಚನಕರವಾಗಿರುತ್ತೆ ಅಂತ ಹೇಳ್ತಾ ಇದ್ವಿ. ಇವತ್ತು ಸಿನಿಮಾ ನೋಡಿದ ಮೇಲೆ ಆ ಮಾತು ನಿಜ ಆಯಿತು. ನನಗಂತೂ ವೈಯಕ್ತಿಕವಾಗಿ ತುಂಬ ಖುಷಿ ಕೊಟ್ಟಿರ್ತಕ್ಕಂಥ ಸಿನಿಮಾ. ಯಾಕಂದರೆ ನಾವು ಕನ್ನಡದವರು, especially South Indian movie, Indian movie ಯಾವುದಕ್ಕೂ ಕಮ್ಮಿ ಇಲ್ಲ ಅಂತ ಇದನ್ನ ಮೂವಿ ನೋಡಿದ ಮೇಲೆ ಅನಿಸ್ತು ನನಗೆ. ಯಾಕಂದರೆ ಒಂದು ಹಾಲಿವುಡ್ ರೇಂಜ್ಗಿದೆ, ಟೇಕಿಂಗ್ ಇರ್ಬೋದು, ನೆರೇಷನ್ ಇರ್ಬೋದು, ಮೇಕಿಂಗ್ ಇರ್ಬೋದು, ಒಂದು ಹಾಲಿವುಡ್ ರೇಂಜ್ಗಿದೆ. ಸುದೀಪ್ ಸರ್ ಅಷ್ಟೇ ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ನೀವೆಲ್ಲ ನಿಮಗೆ ಗೊತ್ತಿಲ್ಲದಂಗೆ ಸಿನಿಮಾ ನೋಡಿ ಆದಮೇಲೆ ನಮ್ಮ ಕಾಪ್ಸ್ಗೆಲ್ಲ ಒಂದು ಹ್ಯಾಟ್ಸಪ್ ಹೇಳ್ತೀರ. ಆ ಥರದ್ದೊಂದು ಸಬ್ಜೆಕ್ಟ್ ಮಾಡಿದ್ದಾರೆ director sir Vijay sir. So ಅದನ್ನು ನೀಟಾಗಿ ಕ್ಯಾರಿ ಮಾಡಿದ್ದಾರೆ. ಅಂಥ ಒಂದು ಸಿನಿಮಾದಲ್ಲಿ ನಾನೊಂದು ಪಾತ್ರವಾಗಿದ್ದೀನಿ. ಅದು ನನಗೆ ನನ್ನ ಜೊತೆಗೆ ಮಾಡಿರ್ತಕ್ಕಂಥ ವಿಜಯ್ ಚೆಂಡೂರ್ ಸರ್ ಇರ್ಬೋದು, ನಾಗಾರ್ಜುನ ಇರ್ಬೋದು, ಸಂಯುಕ್ತ ವರ್ಣ ಇರ್ಬೋದು, ಸುಕೃತ್
ಇರ್ಬೋದು, ಎಲ್ಲರೂ ನೀಟಾಗಿ ತಗೊಂಡು ಕ್ಯಾರಿ ಆಗುತ್ತೆ. ಸೊ ನಮಗೆ ಎಲ್ಲ ಮಾಡೋದಕ್ಕೆ ಸೆಟ್ಟಲ್ಲಿ ಸುದೀಪ್ ಸರ್ ಎನ್ಕರೇಜ್ ಮಾಡಿ, ನಾವು ತಪ್ಪು ಮಾಡಿದಾಗ ನಮ್ಮನ್ನು ತಿದ್ದಿ, ಚೆನ್ನಾಗಿ ಮಾಡಿದಾಗ ಕ್ಲಾಪ್ಸ್ ಹಾಕಿ, ಸಿನಿಮಾವನ್ನು ಚೆನ್ನಾಗಿ ಕ್ಯಾರಿ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ವೈಯಕ್ತಿಕವಾಗಿ ಅವರಿಗೆ, ಸುದೀಪ್ ಸರ್ಗೆ, ಡೈರೆಕ್ಟರ್ ವಿಜಯ್ ಸರ್ಗೆ, ಕಲೈಪುಲಿ ದಾನ ಸರ್ಗೆ, ಪ್ರೊಡ್ಯೂಸರ್ ಸರ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಹೌದು, ಅದೇ ಹೇಳಿದ್ನಲ್ಲ ಸರ್, ಈ ಕ್ರೌಡು ಹೆಂಗಿತ್ತು ಅಂತಂದರೆ.
ನಮ್ಗೆ ಆಲ್ರೆಡಿ ನ್ಯೂ ಇಯರ್ ಆಗೋಯ್ತು. ನ್ಯೂ ಇಯರನ್ನು ನಾವು ಸ್ವಾಗತ ಮಾಡಿಬಿಟ್ವಿ. ಸೊ ಇದು ನ್ಯೂ ಇಯರ್ ಎಂಡ್ಗೆ ಒಂದು ಒಳ್ಳೆ ಕೊಡುಗೆ, ಆಮೇಲೆ ಹೊಸ ವರ್ಷದ ಓಪನಿಂಗಿಗೆ ಒಂದು ಒಳ್ಳೆ welcome ಈ ಮ್ಯಾಕ್ಸ್. ಸೊ ಹಾಗಾಗಿ ಮಿಸ್ ಮಾಡ್ಕೊಳ್ಳದೆ ಮ್ಯಾಕ್ಸನ್ನು ನೋಡಿ. 100% ಎಂಟರ್ಟೈನಿಂಗ್ ಆಗಿದೆ. ಆ್ಯಕ್ಷನ್ಸ್ ಜೊತೆ ಜೊತೆಗೆ ನಿಮಗೆ ಒಂದು ಲಾಸ್ಟಲ್ಲಿ ಅಷ್ಟೇ ಒಂದು ಎಮೋಷ್ನಲ್ ಟಚ್ ಆಗುತ್ತೆ.
ನೀವು ಸುದೀಪ್ ಸರ್ ಜೊತೆ ಸ್ಪೆಂಡ್ ಮಾಡಿರುವಂಥ ಒಂದು ಸ್ವೀಟ್ ಮೆಮೊರಿ ಬಗ್ಗೆ ಹೇಳಿ.
ನನಗೆ ತುಂಬ ಮೆಮೊರೀಸ್ ಇದೆ. ಯಾಕಂದರೆ ನಾನು ಶೂಟ್ ಮಾಡಿದ್ದು 100 ದಿನ ಅವ್ರ ಜೊತೆ ಇದ್ದಿದ್ದು ಆ ಸೆಟ್ಟಲ್ಲಿ.
ಹ್ಮ್ ಹ್ಮ್
ಅವ್ರು ಹೇಳೋರು ಪ್ರತಿ ಸಲ ಸೆಟ್ಟಲ್ಲಿ ಶೂಟಿಂಗ್ ಮಾಡುವಾಗ ಹೇಳೋರು, ನೋಡಿ ಈ ಸೆಟ್ ನೋಡಿ, ಈ ವಾತಾವರಣ ನೋಡಿ, ಇದು ಈಗ ಏನು ಅನ್ಸಲ್ಲ ನಮಗೆ.
ಹ್ಮ್
ನಾವು ಇಲ್ಲಿಂದ ಹೋಗ್ತೀವಲ್ಲ, ಶೂಟಿಂಗ್ ಎಲ್ಲ ಮುಗೀತಲ್ಲ, ಅವಾಗ ಇದನ್ನು ಮಿಸ್ ಮಾಡ್ಕೊತಾ ಇದೀವಿ ಅನ್ಸುತ್ತೆ ಅಂತ ಹೇಳೋರು. ನಮ್ಗೆ ಅವಾಗ ಏನೂ ಅನ್ಸಿರ್ಲಿಲ್ಲ ನಿಜವಾಗ್ಲೂ. ಇವಾಗ ಅನಿಸ್ತಾ ಇದೆ, ನಿಜವಾಗ್ಲೂ ಫೀಲ್ ಮಾಡ್ತಾ
ಆ ಸೆಟ್ ಇರ್ಬೋದು, ಆ ವಾತಾವರಣ ಇರ್ಬೋದು. ಆಮೇಲೆ ಎಷ್ಟೋ ಸಲ ನಮಗೆ ನೈಟ್ ಶೂಟೇ ಜಾಸ್ತಿ ಇದು. ನಮಗೆ ಶೂಟು ಬ್ರೇಕ್ ಇರುವಾಗ ಅಥವಾ ಶಾರ್ಟ್ಸ್ ಇಲ್ಲದೆ ಇರುವಾಗ ಅವ್ರನ್ನೆಲ್ಲ ನಮ್ಮನ್ನೆಲ್ಲ ಕರೆದು ಚೇರ್ ಹಾಕಿ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ಳೋರು.
ಹ್ಮ್.
ನಾವು ಅವರು ಆಗಿರೋ ಅನುಭವಗಳನ್ನ, ಸಿನಿಮಾದ ಅನುಭವಗಳನ್ನ, ಆಮೇಲೆ ಅಲ್ಲಿ ನಡೀತಕ್ಕಂಥ ಘಟನೆಗಳನ್ನು, ಆಮೇಲೆ ನಟನೆ ಬಗ್ಗೆ ಮಾತಾಡೋರು, ಜೀವನದ ಬಗ್ಗೆ ಮಾತಾಡೋರು. ಸೊ ಅವ್ರಿಗೆ ಯಾವ ವಿಷಯ ಗೊತ್ತಿಲ್ಲ ಹೇಳಿ, ಎಲ್ಲ ವಿಷಯದ ಬಗ್ಗೆನೂ ಮಾತಾಡೋರು. ನಾವು ಸುಮ್ಮನೆ ಅವ್ರನ್ನ ನೋಡ್ತಾ ಎಷ್ಟೋ ವಿಚಾರಗಳನ್ನು ತಿಳ್ಕೊಂಡಿದ್ವಿ. ಜಸ್ಟ್ ಲೈಕ್ ನಮಗೆ ಅದೊಂದು ಯೂನಿವರ್ಸಿಟಿ ಅನ್ಸೋದು, ಎಲ್ಲ ವಿಚಾರದ ಬಗ್ಗೆ ಮಾತಾಡೋರು. ಆಮೇಲೆ ಆ್ಯಕ್ಟಿಂಗ್ ಬಗ್ಗೆನೂ ಎಷ್ಟೋ ವಿಚಾರಗಳನ್ನ ಹೇಳೋರು. ಆಮೇಲೆ ನಾನು ವೈಯಕ್ತಿಕವಾಗಿ ಫೀಲ್ ಮಾಡಿದಂಥ ವಿಚಾರ ಸುದೀಪ್ ಸರ್ ಏನು ಅಂತಂದರೆ, ನನಗೆ ಅವ್ರ ಬಗ್ಗೆ ಹೆಮ್ಮೆ ಆಗಿದ್ದು ಮತ್ತು ಅವ್ರ ಬಗ್ಗೆ ಇಲ್ಲಿದ್ದ ಅಭಿಮಾನ ಇಲ್ಲಿವರೆಗೂ ಹೋಗಿದ್ದೇನು ಅಂದರೆ, ಅವರಿಗೆ ಕನ್ನಡದ ಬಗ್ಗೆ ಇರೋ ಅಭಿಮಾನ.
ಅವ್ರು ಬರೀ ಮಾತಲ್ಲಿ ತೋರಿಸಲ್ಲ ಕನ್ನಡದ ಬಗ್ಗೆ ಅಭಿಮಾನನ, ಕೃತಿಯಲ್ಲಿ ತೋರಿಸ್ತಾರೆ. ಉದಾಹರಣೆಗೆ ಹೇಳ್ತೀನಿ, ಇಡೀ ಸೆಟ್ಟಲ್ಲಿ ಮ್ಯಾಕ್ಸಿಮಮ್ ಟೆಕ್ನಿಷಿಯನ್ಸ್ ಇದ್ದಿದ್ದು ತಮಿಳಿಯನ್ಸ್.
ಹ್ಮ್.
ಡೈರೆಕ್ಟರ್ ಸರ್ ಇರ್ಬೋದು, ಆಮೇಲೆ ಎಡಿಟರ್ ಇರ್ಬೋದು, ಸೊ ಬೇರೆ ಬೇರೆ ಟೆಕ್ನಿಷಿಯನ್ಸ್ ಎಲ್ಲ ಇರ್ಬೋದು, ಆಲ್ಮೋಸ್ಟು ತಮಿಳಿಯನ್ಸ್ ಇತ್ತು. ಸೊ ಅವ್ರಿಗೆ ತಮಿಳ್ ಚೆನ್ನಾಗಿ ಗೊತ್ತು ಸುದೀಪ್ ಸರ್ಗೆ, ಆದರೆ ಕನ್ನಡದಲ್ಲೇ ಮಾತಾಡ್ಸೋರು ಅವರು. ಅದು ನಮಗೆ ಎಷ್ಟು ಇನ್ಸ್ಪೈರ್ ಆಗೋದು ಅಂತಂದರೆ, ಹೌದಲ್ಲ ನಾವು ಹೀಗೆ ಮಾಡಬೇಕು, ನಾವು ಯಾರಾದರೂ ಸಿಕ್ಕ ತಕ್ಷಣ, ನಮ್ಮ ಕರ್ನಾಟಕದಲ್ಲಿ ಯಾರಾದರೂ ಸಿಕ್ಕ ತಕ್ಷಣ ಏನು ಮಾಡ್ತೀವಿ, ಯಾರಾದರೂ ಬೇರೆ ಭಾಷೆಯವ್ರು ಬಂದು ಮಾತಾಡಿಸಿ ಅವ್ರ ಭಾಷೆಯಲ್ಲಿ ಮಾತಾಡೋಕೆ ಶುರು ಮಾಡ್ತೀವಿ, ನಾವು ಮಾತಾಡ್ಬೋದಲ್ಲ ಕನ್ನಡದಲ್ಲಿ ಅಂತ ಅವರಿಂದ ದೊಡ್ಡ ಇನ್ಸ್ಪೈರ್ ಆಯ್ತು ನನಗೆ.
ಒಟ್ಟು ಕನ್ನಡ ಕಲ್ಸ್ಕೊಂಡು ನಿಮ್ಗೆ ಬಂದ್ ಲ್ಯಾಂಗ್ವೇಜ್ ಬಂದರೂ ಪರವಾಗಿಲ್ಲ, ಕನ್ನಡದಲ್ಲೇ ಮಾತಾಡಿ ಅನ್ನೋ
ಹೌದು ಹೌದು, ಅವ್ರಿಗೆಲ್ಲ ಲ್ಯಾಂಗ್ವೇಜು ಗೊತ್ತು, ಆದರೆ ಅವರು ಕನ್ನಡದಲ್ಲೇ ಮಾತಾಡೋಕೆ ಶುರು ಮಾಡೋರು, ಎಲ್ಲರನ್ನೂ ಕನ್ನಡದಲ್ಲೇ ಇಂಟ್ರಾಕ್ಟ್ ಮಾಡೋರು, ಕನ್ನಡದಲ್ಲೇ ಮಾತಾಡ್ಸೋರು. ಹಾಗಾಗಿ ಬೇರೆ ಅವರು ಕೂಡ ಕನ್ನಡದಲ್ಲೇ ನಮ್ಮನ್ನೆಲ್ಲ ಮಾತಾಡ್ಸೋರು.
ಸೆಟ್ಟಲ್ ಕನ್ನಡ ಹೇಳ್ಕೊಡ್ತಿದ್ರಾ ಸರ್?
ಹೌದು, ಅದನ್ನೇ ಹೇಳ್ತಾರೋದು ನಾನು. ಬೇರೆ ಈಗ ಟೆಕ್ನಿಷಿಯನ್ಸ್ ಆಲ್ಮೋಸ್ಟ್ ತಮಿಳವರು ಇದ್ರಲ್ಲ, ಅವರಿಗೆಲ್ಲ ಕನ್ನಡದಲ್ಲೇ ಮಾತಾಡ್ಸೋರು, ಕನ್ನಡ ಹೇಳ್ಕೊಡೋರು, ಅವರು ಕೂಡ ಕನ್ನಡ ಮಾತಾಡೋಕೆ ಟ್ರೈ ಮಾಡೋರು.
ಹ್ಮ್.
ಇದು ನನಗೆ ತುಂಬ ಇನ್ಸ್ಪೈರ್ ಆಗಿರ್ತಕ್ಕಂಥ ವಿಚಾರ.
ಹ್ಮ್.
ಯಾಕಂದರೆ ಸರ್ ಅದು ಬಂದರೆ ಜನ ಎಲ್ಲ ಗೊತ್ತಲ್ಲ ಸರ್, ತಡ್ಕೊಳಕ್ಕಾಗತ್ತ, ಒಂದು ಹಬ್ಬ ಹೋಗಿ ಜಾತ್ರೆ ಆಗಿ ಇನ್ನೂ ಏನೇನೋ ಆಗ್ಬಿಡುತ್ತೆ ಅದು. ಸೊ ಹಾಗಾಗಿ ಅವ್ರು ಬರ್ತಾರೆ, ಸಿನಿಮಾ ನೋಡಿದಾರೆ, ಅವರು ಸಿನಿಮಾ ನೋಡ್ತಾರೆ, ಎಲ್ಲ ಅಭಿಮಾನಿಗಳ ಜೊತೆ ಸಿನಿಮಾ ನೋಡ್ತಾರೆ. ಅವ್ರಿಲ್ಲ ಅಂದರೂ ಸಿನಿಮಾದಲ್ಲಿ ಇದಾರಲ್ಲ ಖಂಡಿತ. ಸೊ ಹಾಗಾಗಿ ಅವರಿಂದ ತುಂಬ ಇನ್ಸ್ಪೈರ್ ಆಗಿರ್ತಕ್ಕಂಥ ಈ ಥರದ ವಿಚಾರಗಳಿದೆ.
ಹ್ಮ್.
ಸೊ ಈ ಥರದ ಮೂವಿನಲ್ಲಿ ಅವ್ರ ಜೊತೆಗೆ ಅಷ್ಟು ದಿನಗಳು ಕಳೆದಿರ್ತಕ್ಕಂಥದ್ದು, ಆಮೇಲೆ ಈ ಥರದ ಒಂದು ಮೂವಿನಲ್ಲಿ ಭಾಗ ಆಗಿದ್ದು ನನಗೆ ಹೆಮ್ಮೆ, ಜೊತೆಗೆ ಒಂದು ಖುಷಿ.
ಹ್ಮ್. Thank you sir, thank you sir. ಹಾಂ, ಹೇಳಿ ಸರ್, ಒಂದು ಡೈಲಾಗ್, ನಿಮ್ಮ ಡೈಲಾಗ್ ತುಂಬ ಇಷ್ಟ ಆಗಿರೋವಂಥದ್ದು.
ಹೌದು, ಎಲ್ಲರೂ ಇಷ್ಟಪಡ್ತಾ ಇದ್ದಾರೆ ಒಂದು ಡೈಲಾಗನ್ನು. ಅವರು ಒಂದು ಅದು ಒಂದು ಎಮೋಷ್ನಲ್ ಡೈಲಾಗ್ ಆ್ಯಕ್ಚುಲಿ.
ಹ್ಮ್.
ಸೊ ಅದು ಅವರು ನೀವು ಎಲ್ಲ ಮನೆಗೆ ಹೋಗಿ ನಾವು ನೋಡ್ಕೋತೀವಿ ಅಂತಾರೆ. ಸೊ ಅವಾಗ ಹೌದು ಸರ್, ನಾವು ನಿಮ್ಮ ಜೊತೆಗಿರ್ತೀವಿ, ನಾವು ಮನೆಗೆ ಹೋಗಲ್ಲ, ನೀವು ಅವ್ರನ್ನ ಹೊಡೆಯೋದನ್ನು ನಾನು ಕಣ್ಣಾರೆ ನೋಡಬೇಕು ಸರ್, ನೀವು ಅವ್ರನ್ನ ಹೊಡಿತಿರುವಾಗ ಆ ವಿಷಯನ ನಾನು ಹೆಂಡತಿ ಮಕ್ಕಳಿಗೆ ಹೇಳಿ ನಾನು ಖುಷಿ ಪಡಬೇಕು ಸರ್ ಅಂತ ಒಂದು ವಿಷಯ ಇದೆ. ಅದು ಎಮೋಷ್ನಲ್ ಆಗುತ್ತೆ, ಆಡಿಯನ್ಸ್ಗೊಂದು ಫೈರ್ ಮಾಡುತ್ತೆ. ಸೊ ಅದು ತುಂಬ ಖುಷಿ ಕೊಟ್ಟಿರ್ತಕ್ಕಂಥ ವಿಚಾರ. ಸಿನಿಮಾವನ್ನು ನೋಡಿ, ಇದು ಬರೇ ನನ್ನ ಡೈಲಾಗ್ ಅಷ್ಟೇ. ಈ ಥರದ ಸಿನಿಮಾದಲ್ಲಿ ಸುದೀಪ್ ಸರ್ದು ಎಷ್ಟಿದೆ ಅಂತಂದರೆ ನಿಜವಾಗ್ಲೂ ಅದು ನಿಮ್ಗೆ ಹೇಳಿದ್ರೆ ಉತ್ಪ್ರೇಕ್ಷೆ ಅನ್ಸ್ಬೋದು, ಉತ್ಪ್ರೇಕ್ಷೆ ಏನೂ ಇಲ್ಲ ಸಿನಿಮಾದಲ್ಲೂ.
ಬೇರೆ. ಹ್ಮ್.
ಪ್ರತಿ 5 ನಿಮಿಷಕ್ಕೆ 10 ನಿಮಿಷಕ್ಕೆ ನಿಮಗೆ ರೋಮಾಂಚನ ಆಗ್ತಕ್ಕಂಥ ಸನ್ನಿವೇಶಗಳಿವೆ.
ಹ್ಮ್.
ಸೊ ಆ್ಯಕ್ಷನ್ಸ್ ಪೋರ್ಷನ್ಸ್ ಅದು ಇದು ಬೇಕಿತ್ತಾ ಅಂತ ಅನಿಸುತ್ತೆ ನಿಮಗೆ, ಅಲ್ಲ ಬೇಕಿತ್ತಾ ಅಂತ ಎಲ್ಲೂ ಅನ್ಸಲ್ಲ, ಎಲ್ಲೂ ಕೂಡ ಇದು ಬೇಕಿತ್ತಾ ಇದು ಬೇಕಿತ್ತಾ ಅಂತ ಎಲ್ಲೂ ಅನ್ಸಲ್ಲ.
ಹ್ಮ್. ಹ್ಮ್.
ಸೀಟ್ ಎಡ್ಜಿಗೆ ನಿಮಗೆ ಗೊತ್ತಿಲ್ದಂಗೆ ಸೀಟ್ ಎಡ್ಜಿಗೆ ಬಂದ್ಬಿಟ್ಟು ಕುತ್ಕೊಂಡ್ಬಿಡ್ತೀರಾ, ಇಡೀ ಸಿನಿಮಾವನ್ನು ನಿಮ್ಗೆ ಗೊತ್ತಿಲ್ಲದೇ ಎಂಜಾಯ್ ಮಾಡ್ತೀರಾ.
ಹ್ಮ್.
ಇಷ್ಟು ಬೇಗ ಸಿನಿಮಾ ಮುಗಿದೋಯ್ತಾ ಅನ್ಸುತ್ತೆ. ಲಾಸ್ಟ್ ಎಮೋಷನಲಿ ಟಚ್ ಆಗ್ತಾರೆ. ಕಾರಣ ಏನಂತಂದರೆ ಪ್ರಸ್ತುತ ದಿನಮಾನಗಳಲ್ಲಿ ಏನು ನಡೀತಾ ಇದೆ ಸಮಾಜದಲ್ಲಿ ಅನ್ನೋದನ್ನು ಇಟ್ಕೊಂಡು ಡೈರೆಕ್ಟರ್ ಭಾಳ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಈ ಸಿನಿಮಾವನ್ನು ನೋಡಿದ ಮೇಲೆ ನಿಮ್ಗೆ ಗೊತ್ತಿಲ್ದಂಗೆ ಪೊಲೀಸರಿಗೆ ಒಂದು ಹ್ಯಾಟ್ಸಪ್ ಹೇಳ್ತೀನಿ. ಆ ಥರದ್ದು ಸುದೀಪ್ ಸರ್ ಕ್ಯಾರಿ ಮಾಡಿ ಕ್ಯಾರೆಕ್ಟರ್ನ ಹ್ಯಾಟ್ಸಪ್ ಹೇಳೋ ರೀತಿ ಮಾಡ್ತಾರೆ. ಅದನ್ನು ಮಾತ್ರ ಹೇಳಿ.